ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಬ್ಲೌಸ್ ಕಟ್ಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಬ್ಲೌಸ್ ಪೀಸ್. ಇದು ಬಂದು ಬ್ಲೌಸ್ ಈ ಥರ ಬಂದಿದೆ. ಫ್ಯಾನ್ಸಿ ಸೀರೆ, ಸೀರೆ ಈ ಥರ ಒಂಥರ ಟಿಶ್ಯೂ ಥರ ಇದೆ ಇದು ಸೀರೆ. ಇದಕ್ಕೆ ನಾನು ಬ್ಯಾಕ್ ಹುಕ್ಸು, ಇವ್ರು ಬ್ಯಾಕ್ ಹುಕ್ಸ್ ಹೇಳಿದ್ದಾರೆ, ಬ್ಯಾಕ್ ಹುಕ್ಸ್ ಇಡಬೇಕು. ಅದನ್ನು ಏನಕ್ಕೆ ಉಪಯೋಗಿಸ್ಬೇಕು ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪ ಹರ್ಕೊಂಡಿದ್ದೆ ಇರಲಿ ಅಂದ್ಬಿಟ್ಟು ಡಿಸೈನ್ಗೆ. ಹೇಳ್ಬೇಕು ಅಂದರೆ ಬ್ಯಾಕಲ್ಲಿ ಬ್ರಾಡಾಗಿ ರೌಂಡ್ ಇಟ್ಬಿಟ್ಟು ಫ್ರಂಟಲ್ಲಿ ನಾನು ಸ್ವಲ್ಪ ಡೀಪ್ ಇಟ್ಟು ಪ್ರಿನ್ಸಸ್ ಕಟ್ ಆ ಥರ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಂಗಾಗಿ ಅದು ಯೂಸ್ ಆಗಂಗೆ ಕಾಣಿಸಲ್ಲ. ಇವ್ರದ್ದು ಏನು ಫ್ರಂಟಲ್ಲಿ ಇನ್ನೊಂದು ಸ್ವಲ್ಪ ಲೆಂತ್ ಇಡಬೇಕು ಫ್ರೆಂಡ್ಸ್. ಬ್ಯಾಕಲ್ಲಿ ಓಕೆ, ಫ್ರಂಟಲ್ಲಿ ಇನ್ನೊಂದು ಸ್ವಲ್ಪ ಲೆಂತ್ ಇಡೋಣ. ಫ್ರಂಟಲ್ಲಿ ಒಂದು ಸ್ವಲ್ಪ ಕಡಿಮೆ ಆಯಿತು. ಇದು ನಾನೇ ಸ್ಟಿಚ್ ಮಾಡಿದ್ದು, ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಎಲ್ಲ ಕರೆಕ್ಟಾಗಿದೆ, ಆರ್ಮೋಲ್ ಆಗಿರ್ಬೋದು, ನೆಕ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿದೆ. ಅಂದರೆ ಇನ್ನೂ ಒಂದು ಸ್ವಲ್ಪ ಬ್ರಾಡು ಈಗ ನೋಡ್ತಾ ಇರ್ಬೋದು, ಆಲ್ರೆಡಿ ಇಟ್ಟಿದ್ದೀನಿ. ಹಂಗೂ ಕೂಡ ನೋಡಿ ಇಷ್ಟಾಗಲೇ ಇದೆ. ಹಂಗೂ ಕೂಡ ಇನ್ನೊಂದು ಸ್ವಲ್ಪ ಅಂದರೆ ಶೋಲ್ಡರ್ ಒಂದು ಸ್ವಲ್ಪ ಚಿಕ್ಕದಾಗಿಟ್ಟು ಇನ್ನೊಂದು ಸ್ವಲ್ಪ ಚಿಕ್ಕದಾಗಿಡಬೇಕಂತೆ ಶೋಲ್ಡರ್. ಮತ್ತು ಮಿಕ್ಕಿದ್ದೆಲ್ಲ ಓಕೆ. ತೋಳಾಗಿರ್ಬೋದು, ತೋಳೆಲ್ಲ ಸೇಮ್ ಇರುತ್ತೆ, ತೋಳು ಯಾವುದೇ ಚೇಂಜಸ್ ಇರಲ್ಲ. ಮತ್ತು ಬೋಟ್ ನೆಕ್ ಥರ ಬ್ಯಾಕಲ್ಲಿ ಹುಕ್ಸ್ ಕೊಡ್ತಾ ಇದ್ದೀನಿ, ಆ ಥರ ಸ್ಟಿಚ್ ಮಾಡ್ತೀನಿ. ಬ್ಯಾಕೇ ಬೇರೆ ಫ್ರಂಟೇ ಬೇರೆ ಕಟ್ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಒಂದೇ ಸಲ ಕಟ್ ಮಾಡೋಕ್ಕೆ ಹೋದಾಗ ಇದು ಬೋಟ್ ನೆಕ್ ಆಗಿರೋದ್ರಿಂದ. ಮತ್ತು ಇನ್ನೊಂದು ಹೇಳ್ತೀನಿ, ಬ್ಯಾಕಲ್ಲೂ ಕೂಡ ಸೇಮ್ ತೊಗೊತಾ ಇದ್ದೀನಿ, ಹಾಫ್ ಇಂಚ್ ಕಡಿಮೆ ಆ ಥರ ತೊಗೊತಿಲ್ಲ. ಯಾಕಂದರೆ ಬ್ಯಾಕ್ ಹುಕ್ಸ್ ಕೊಡಬೇಕಲ್ವ, ಅದಕ್ಕೋಸ್ಕರ ಅಷ್ಟೇನೇನಿಲ್ಲ. Back normal, front boat neck ಥರ ಸ್ಟಿಚಿಂಗ್ ಇರುತ್ತೆ, ಆದರೆ ಬೆಲ್ಟ್ ಪಟ್ಟಿ ಇರುತ್ತೆ, ಸೇಮ್ ಇರುತ್ತೆ, ಬೆಲ್ಟ್ ಪಟ್ಟಿ ಇರುತ್ತೆ. ತೋಳಿನ ಉದ್ದ ಬಂದು 10 ಇಂಚೆ ತಗೊತಾ ಇದ್ದೀನಿ ಫ್ರೆಂಡ್ಸ್, ಉದ್ದನೇ ತಗೊತಾ ಇದ್ದೀನಿ. ತೋಳಿನ ಉದ್ದ 10 ಇಂಚೆ ಇಡ್ತಾ ಇದ್ದೀನಿ ನೋಡಿ ಈ ರೀತಿ. 10 ಇಂಚು ಪ್ಲಸ್ 1 ಇಂಚು ಮಾರ್ಜಿನ್ಗೋಸ್ಕರ 11 ಇಂಚನ್ನು ತಗೊತಾ ಇದ್ದೀನಿ. ಇದರೊಳಗೆ ಎಷ್ಟಿದೆಯೋ ನೋಡೋಣ. ಇದು ಕರೆಕ್ಟಾಗಿದೆ ಫ್ರೆಂಡ್ಸ್, ಅವ್ರಿಗೆ ಉದ್ದ ಇದು ಕರೆಕ್ಟಾಗಿರೋದ್ರಿಂದ ಇಷ್ಟೇ ತಗೊತೀನಿ ನಾನು. 10.5 11 ಇಂಚಿದೆ, ಯಾಕಂದರೆ ನಾವು ಶೋಲ್ಡರ್ ಕಡಿಮೆ ಮಾಡ್ಕೊಂಡ್ವಲ್ಲ, ಹಂಗಾಗಿ 11 ಇಂಚ್ವರೆಗೂ ಇದೆ. ನಾನು ಇಲ್ಲೂ ಕೂಡ 11 ಪ್ಲಸ್ 1 ಇಂಚು 12 ಇಂಚ್ ತೊಗೊತೀನಿ. ಇಲ್ಲಿ ಸಿಗುತ್ತಾ ನೋಡೋಣ, ಈ ಥರ ತಗೊಂಡಾಗ ಸಿಗಲ್ಲ. ಹಂಗಾಗಿ ನಾನೇನು ಮಾಡ್ತೀನಿ, ಈ ಕಡೆಯಿಂದಲೇ ತೋಳಿಗೆ ಈ ಕಡೆಯಿಂದಲೇ ತೊಗೊತೀನಿ. ಉದ್ದ ತೋಳು ಬಂದಾಗ ನಾವೇನು ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕೋ ಅದೇ ಥರ ಸೇಮ್ ಫೋಲ್ಡಿಂಗನ್ನು ಮಾಡ್ಕೊಳ್ಳೋಣ. ಇಲ್ಲಿ ನಾವೇನು ಮಾಡೋಣ, ಇಲ್ಲಿ ಇಲ್ಲ, ಏನು ಕರೆಕ್ಟ್ ಇಲ್ಲ, ಹಂಗಾಗಿ ನಾನು ಹಾಫ್ ಇಂಚ್ಗೆ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ. ಮತ್ತು 1 ಇಂಚು ನಮಗೇನು ಮಾರ್ಜಿನ್ ಬೇಕಾಗಿತ್ತೋ ಅಷ್ಟನ್ನು ಬಿಟ್ಬಿಟ್ಟು ಯಾವುದೇ ಎಷ್ಟೇ ತೋಳು ತಗೊಳ್ಳಿ, ಇದು 11 ಇಂಚ್ ಇರೋದ್ರಿಂದ ತೋಳಿನ ಉದ್ದ ಇಲ್ಲಿ ಆಲ್ರೆಡಿ ಮಾರ್ಜಿನ್ಗೆ ಅಂತ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದ 1 ಇಂಚನ್ನು ನಾನು ತೊಗೊತೀನಿ, 11 ಇಂಚನ್ನು ತೊಗೊತೀನಿ ತೋಳಿನ ಉದ್ದ. ನೋಡಿ, ಟೋಟಲ್ ಆಗಿ 12 ಇಂಚನ್ನು ತೊಗೊಂಡಿದ್ದೀನಿ. ಇಷ್ಟಕ್ಕೆ ಎಷ್ಟು ಡೌನಿಂಗ್ ಇಳಿಸ್ಬೇಕು ಅಂತಂದರೆ 3.75ವರೆಗೂ ಇಳಿಸ್ತೀನಿ, ಸಾಕಾಗತ್ತೆ. ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. 3.75 ಇಳಿಸಿ, ಯಾಕಂದರೆ ಇದು ಚೆಸ್ಟು ಕಡಿಮೆ ಇರೋದ್ರಿಂದ ತುಂಬ ಡೌನಿಂಗ್ ಇಳಿಸಿದಾಗ ನಾವು ಮ್ಯಾಚ್ ಆಗೋಲ್ಲ. ಹಂಗಾಗಿ ಆರ್ಮೋಲ್ ರೌಂಡಿಂಗ್ ಇನ್ನೂ ಸ್ವಲ್ಪ ಕಾಲಿಂಚ್ ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಟರು ನಡೆಯುತ್ತೆ. ಹಿಂಗೆ ತೊಗೊತೀನಿ ನಾನು. ಆರ್ಮೋಲ್ ರೌಂಡಿಂಗ್ 8 ಇಂಚಿದೆ ಫ್ರೆಂಡ್ಸ್, 8 ಇಂಚಿದೆ. ಇಲ್ಲಿ ಏನಿದೆ ಇದಕ್ಕೆ 8 ಇಂಚ್ಗೆ ನಾನು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ನೀವು ಒಂದು ಸಲ ಟ್ರೈ ಮಾಡಿ, ಇಲ್ಲ ಅಂತಲ್ಲ, ನೀವು ಕರೆಕ್ಟಾಗಿ ಬರುತ್ತೋ ಇಲ್ವೋ ಅಂದ್ಕೊಂಡಿರ್ತೀರ, ಖಂಡಿತವಾಗ್ಲೂ ಕರೆಕ್ಟಾಗಿ ಬರುತ್ತೆ. ಚೂರು ಆ ಕಡೆ ಈ ಕಡೆ ಹೋಗಲ್ಲ ನೋಡಿ ಈ ಥರ. ಈಗ ಇದನ್ನು ಕಟ್ ಮಾಡ್ಕೊಂಬಿಡ್ತೀನಿ. ಇದಕ್ಕೆ ನಾವು ತೋಳಿಗೆ ಶೇಪನ್ನು ಕೂಡ ತೆಗಿಬೇಕಾಗತ್ತೆ. ಜಾಸ್ತಿ ಎಲ್ಲ ಏನು ಮಾಡಬಾರ್ದು, ಒಂದು ಸ್ವಲ್ಪ ಈ ಥರ ಒಂದು ಸ್ವಲ್ಪ ಶಾರ್ಪಾಗಿರೋ ಥರ ಕಟ್ ಮಾಡ್ಕೊಬೇಡಿ. ನೀವು ಕೂಡಿಸ್ಬೇಕಾದ್ರೆ ತುಂಬ ಒಂದು ಸ್ವಲ್ಪ ಇದಾಗುತ್ತೆ. ಶಾರ್ಪ್ ಇರಬಾರ್ದು, ಎಡ್ಜಲ್ಲಿ ಶಾರ್ಪ್ ಇರಬಾರ್ದು, ಅದು ನೋಡ್ಕೊಳ್ಳಿ. ಇದು ತೋಳು ಕಟ್ಟಿಂಗ್ ಆಯಿತು. ಇನ್ನು ಮಿಕ್ಕಿದ್ದನ್ನು ನಾವೇನು ಮಾಡೋಣ, ಬಾಡಿ ಕಟ್ಟಿಂಗಿಗೆ ಫ್ರಂಟಲ್ಲಿ ಇದು ಬಂದು ಬ್ಯಾಕ್ ಕಟ್ ಮಾಡ್ಕೊಂಬಿಡ್ತೀನಿ, ಫ್ರಂಟಿಗೆ ಆಮೇಲೆ ಕಟ್ ಮಾಡೋಣ. ಉಳ್ದಿರೋ ಅಂತಹ ಬಟ್ಟೆಯನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಬ್ಯಾಕನ್ನು ಕಟ್ ಮಾಡ್ಕೊಳ್ಳೋಣ ಫಸ್ಟು. ಬ್ಯಾಕ್ ಉದ್ದ ಇದು ಓಕೆ, ಬ್ಯಾಕ್ ಕರೆಕ್ಟಾಗಿದೆ, ಒಂದು ಚೂರು ಕೂಡ ಹೆಚ್ಚು ಕಮ್ಮಿ ಬೇಡ. ಬ್ಯಾಕ್ ಎಷ್ಟಿದೆಯೋ ಅಷ್ಟನ್ನೇ ಇಡ್ತೀನಿ, ಫ್ರಂಟಲ್ಲಿ ಮಾತ್ರನೇ ಒಂದು ಸ್ವಲ್ಪ ಉದ್ದ ಇಡ್ತೀನಿ. ಬ್ಯಾಕಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ಇಟ್ಬಿಟ್ಟು ಕರೆಕ್ಟಾಗಿ ಎಷ್ಟಿದೆಯೋ ಅಷ್ಟು ಇಟ್ಕೊಂಡು 1 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಓಕೆ ಆಗುತ್ತೆ. ಮತ್ತು ಇದು ಫ್ರಂಟಲ್ಲಿ ಶೋಲ್ಡರೆಲ್ಲ ಚಿಕ್ಕದಾಗಿ ತೊಗೊಬೇಕಾಗಿರೋದ್ರಿಂದ ಮತ್ತು ಇವ್ರಿಗೆ ಡೋರಿ ಇಟ್ಟೇ ಇಡ್ತೀವಿ. ಹಂಗಾಗಿ ನಾನು ಇಲ್ಲಿ ನೆಕ್ಕೇನಿದೆ ಅದನ್ನು ಬ್ರಾಡ್ ಇಟ್ಬಿಟ್ಟು ನೆಕ್ಕನ್ನು ಡೀಪ್ ಇಟ್ಟಾಗ ಇಲ್ಲಿ ಹಾಫ್ ಇಂಚು ನಾವು ಬಿಡಬೇಕಾಗುತ್ತೆ. ಕೆಳಗಡೆ ಹಾಫ್ ಇಂಚ್ ಏನು ಮಾಡಿ ತೆಗೆದ್ಬಿಡಿ ನೀವು. ಇವರು ಬಂದು 3 ಇಂಚ್ಗೆ ಕರೆಕ್ಟಾಗಿ 3 ಇಂಚಷ್ಟು ಇದಿರೋ ಕೇಳಿದ್ದಾರೆ, ಏನು ಇದು ಬಂದು 3 ಇಂಚಷ್ಟೇ ಇಡಬೇಕು ಅಂತ ಹೇಳಿರೋದ್ರಿಂದ 3 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮತ್ತು ಹಾಫ್ ಇಂಚ್ ಮೇಲ್ಗಡಿಕೆ, ಯಾಕಂದರೆ ನಾವು ಇಲ್ಲಿಗೆ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚ್ಚು, ಕ್ಯಾನ್ವಾಸ್ ಏನಾದರೂ ಯೂಸ್ ಮಾಡಿದ್ರೆ ಓಕೆ. ನಾನು ಇಲ್ಲಿ ಮಾರ್ಕಿಂಗ್ ಹಾಕಿ ತೋರಿಸ್ತೀನಿ ಅಷ್ಟೇ, ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ ನಾನು. ಹಂಗಾಗಿ ನೋಡಿ ಇಲ್ಲಿ ನಾನು ಹತ್ತತ್ರ 4 ಇಂಚಿಗೆ ನಾನು ತೊಗೊತಾ ಇದ್ದೀನಿ. 4 ಇಂಚ್ಗೆ ಬ್ರಾಡ್ ಕೊಡ್ತಾ ಇದ್ದೀನಿ. ತುಂಬ ಬ್ರಾಡ್ ಬೇಕು ಇವ್ರಿಗೆ. ಮತ್ತು ಇಲ್ಲೂ ಅಷ್ಟೇ 2.5 ತೊಗೊತಾ ಇದ್ದೀನಿ. ತುಂಬ ಕಡಿಮೆ ಎಲ್ಲ ತೊಗೊಳಕ್ಕಾಗಲ್ಲ, ಅಷ್ಟು ತೊಗೊಂಡ್ಲೇಬೇಕು ತುಂಬ ಬ್ರಾಡ್ ಇಡೋದ್ರಿಂದ. ಮತ್ತು ಇದಕ್ಕೆ ಡೋರಿ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಡ್ರಾಪ್ ಏನೂ ಆಗಲ್ಲ, ಯಾಕಂದರೆ ಇದನ್ನು ಹಾಕ್ತೀವಲ್ವ, ಹಂಗಾಗಿ. ನೋಡಿ ಕ್ಯಾನ್ವಾಸ್ ಹಾಕ್ತೀನಿ ನಾನು, ಇದಿರುತ್ತೆ. ಮತ್ತು ಚೆಸ್ಟ್ ಎಷ್ಟಿದೆಯೋ ಅಷ್ಟನ್ನೇ ತಗೊತೀನಿ, ಯಾಕಂದರೆ ನಮಗಿಲ್ಲಿ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ತಗೊಂಡ್ರು ನಡೆಯುತ್ತೆ ಫ್ರೆಂಡ್ಸ್ ಇಲ್ಲಿ. ಯಾಕಂದರೆ ನಮ್ದು ಇಲ್ಲಿ ಹಾಫ್ ಇಂಚು ನಮ್ಮದು ಇದಕ್ಕೆ ಹೋಗುತ್ತೆ, ಯಾಕಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಕೊಡ್ತೀವಲ್ಲ ಅದಕ್ಕೆ ಹೋಗುತ್ತೆ, ಆಟೋಮೆಟಿಕಲಿ ಕಡಿಮೆ ಆಗಿಬಿಡುತ್ತೆ ಫ್ರೆಂಡ್ಸ್. ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ನಾನಿಲ್ಲಿ ತೊಗೊತಾ ಇದ್ದೀನಿ. ಅಗಲ ನೋಡಿ ಇಷ್ಟು ತಗೊತಾ ಇದ್ದೀನಿ, ಬೇಕು ಅವರು ಕೇಳಿದ್ದಾರೆ ಹಂಗಾಗಿ. ಎದೆ ಸುತ್ತಳತೆ ಎಷ್ಟೈತೆ ನೋಡೋಣ. ಚೆಸ್ಟು ಕರೆಕ್ಟಾಗಿದೆ, ಯಾವುದೇ ಚೇಂಜಸ್ ಇಲ್ಲ, ಪರ್ಫೆಕ್ಟಾಗಿದೆ. ಚೆಸ್ಟು 40 ಇದೆ, 10 ಇದೆ, 40 10 ಇಂಚೇ ತಗೊತಾ ಇದ್ದೀನಿ, ಕಡಿಮೆ ಮಾಡ್ತಾಯಿಲ್ಲ. ಯಾಕಂದರೆ ಇಲ್ಲ ಹಾಫ್ ಇಂಚು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹೋಗೋದ್ರಿಂದ ನಾವು ತಗೊಂಡ್ಲೇಬೇಕು, ಕಡಿಮೆ ಎಲ್ಲ ಮಾಡೋಕ್ಕಾಗಲ್ಲ. 10 ಇಂಚನ್ನು ತಗೊತಾ ಇದ್ದೀನಿ. ಇದಾಗುತ್ತೆ, ಈ ಕಡೆಗೆ ಬರುತ್ತದು ಹಂಗಾಗಿ. ಮತ್ತು ಇವ್ರಿಗೆ ಶೋಲ್ಡರ್ ಬಂದು ತುಂಬ ಚಿಕ್ಕದಾಗಿ ಹೇಳಿದಾರಲ್ವಾ, ಹಂಗಾಗಿ ನಾನು ಇಲ್ಲಿ 2.5 ತಗೊತಾ ಇದ್ದೀನಿ. ಇಲ್ಲಿ ನೆಕ್ಕನ್ನೇ ನಾನು ಅಗಲ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಬಂದು 2.5ಗೆ ತಗೊತಾ ಇದ್ದೀನಿ, ಇಲ್ಲ 2 ಇಂಚಸ್ಸಿಗೆ ತಗೊತಾ ಇದ್ದೀನಿ, ನೋಡ್ತಾ ಇರ್ಬೋದು. 2 ಇಂಚಸ್ಸಿಗೆ ತಗೊಂಡಿದ್ದೀನಿ. ತುಂಬ ಕಡಿಮೆ ಬೇಕು ಅಂತ ಹೇಳಿರೋದ್ರಿಂದ ಇದಿಷ್ಟು ತಗೊಂಡಿದ್ದೀನಿ. ಮತ್ತು ಇಲ್ಲಿಂದ 6.5ಗೆ ನಾನು ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಮ್ಮದು ನೀವು ಏನೇ ಮಾಡಿದ್ರೂ ಹಾಫ್ ಇಂಚ್ ನಾವು ಡೌನಿಂಗ್ ತೆಗಿಲೇಬೇಕಾಗತ್ತೆ. ಹಿಂಗೆ ಈ ಥರ ತೆಗೀರಿ. ಇಲ್ಲಿಂದ ನಾನು 6.5ಗೆ ಮಾರ್ಕನ್ನು ಹಾಕ್ಕೊತೀನಿ. ಇಲ್ಲಾಂದರೆ ನಾವು ಡೌನಿಂಗ್ ಮಾಡ್ಕೊತೀವಲ್ವಾ, ಆವಾಗ ಸರಿ ಹೋಗುತ್ತೆ.
ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ. ಇಲ್ಲಾಂದರೆ ಏನಾಗುತ್ತೆ, ನಾವು ಇಲ್ಲಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹೋಗೋದ್ರಿಂದ ಇಲ್ಲಿ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಡಾಟ್ ಬೇರೆ ಹಿಡಿತೀವಿ ನಾವು, ಹಂಗಾಗಿ ಸೇಮ್ ತೊಗೊಂಡಿದ್ದೀನಿ ಬ್ಯಾಕಲ್ಲಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ತುಂಬ ಚಿಕ್ಕದಾಗ್ಬಿಡುತ್ತು. ಇಲ್ಲಿ ನಾವು ಬ್ರಾಡ್ ತಗೊಂಡಾಗ ಈ ಟಿಪ್ಸನ್ನು ಫಾಲೋ ಮಾಡಿ. ಬ್ರಾಡ್ ತಗೊಂಡಾಗ ನಾವಿಲ್ಲಿ 1 ಇಂಚ್ವರೆಗೂ ನೀವು ಈ ಥರ ತೊಗೊಬೋದು, ಅಥವಾ ಮುಕ್ಕಾಲು ಇಂಚ್ ತೊಗೊಂಡ್ರು ಓಕೆ. ನಾವು ನಾರ್ಮಲ್ಲಾಗಿ ಏನು ತೊಗೊತೀವೋ ಅಷ್ಟಕ್ಕೆ ತಗೊಳ್ಳಿ. ಇಲ್ಲಾಂದರೆ ಕಂಕ್ಲೇನಾಗುತ್ತೆ, ಈ ಪಾರ್ಟು ತುಂಬ ನಿಮಗೆ ಟೈಟ್ ಅನಿಸ್ಬಿಡುತ್ತೆ. ಇದು ಒಂದು ಶೇಪನ್ನು ನೀಟಾಗಿ ಈ ಥರ ಶೇಪನ್ನು ಕೊಟ್ಕೊಳ್ಳಿ. ನೋಡಿ ಇವಾಗ ಅನಿಸಲ್ಲ ಎಲ್ಲೂ ಕೂಡ ಇಲ್ಲಿ ಸ್ವಲ್ಪ ಏನು ಆಯಿತು ಅಂತ ಅನ್ಸಲ್ಲ. ನಾವು ಇಲ್ಲಿ ಮಾತ್ರ ಕಡಿಮೆ ಮಾಡ್ಕೊಂಡಿದ್ದೀವಿ ಶೋಲ್ಡರ್, ಇಲ್ಲಿ ಏನು ಕೊಡಬೇಕಾಗಿತ್ತು ಅದನ್ನೇ ಕೊಟ್ಕೊಂಡಿದ್ದೀವಿ. ನಾನಿಲ್ಲಿ ಆರ್ಮೋಲ್ ಇದು ಬಿಟ್ಟೆ ನಾನು ಏನು ಮಾಡಿದ್ದೀನಿ, 6.5 ತೊಗೊಂಡಿದ್ದೀನಿ. ಇಷ್ಟು ಬೇಕೇ ಬೇಕು ಫ್ರೆಂಡ್ಸ್. ದಯವಿಟ್ಟು ಏನು ಕರೆಕ್ಟಾಗಿ ತೊಗೊಬೇಕೋ ಅದನ್ನು ತಗೊಳ್ಳಿ. ಆವಾಗ ಫಿಟ್ಟಿಂಗು ಕೂಡ ಕರೆಕ್ಟಾಗಿ ಬರುತ್ತೆ, ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ. ನಾನು ನೆಕ್ 2 ಇಂಚ್ ತೊಗೊಂಡಿದ್ದೀನಿ, 1.5 ಕೊಡೋಕ್ಕೋಸ್ಕರ ನೆಕ್ಕಿನ ಅಗಲ ಬಂದು ಜಾಸ್ತಿ ತೊಗೊಂಡಿದ್ದೀನಿ. Front normal, back boat neck ಅಂತ ಇರೋದ್ರಿಂದ ನಾನಿಲ್ಲಿ ಇನ್ನೂ ಒಂದು ಸ್ವಲ್ಪ ತೊಗೊಬೇಕಾಗತ್ತೆ, ಯಾಕಂದರೆ ಬೋಟ್ ನೆಕ್ ಥರ ಅಂದ್ಕೊಂಡಿದ್ದೀನಿ, ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಆಮೇಲೆ ಕಡಿಮೆ ಆಗಿಬಿಟ್ರೆ ಕಷ್ಟ. ಇನ್ನೂ ಅಕಸ್ಮಾತು ನಾನೇನಾದರೂ ಇನ್ನೂ ಒಂದು ಸ್ವಲ್ಪ ಈ ಕಡೆಗೆ ತೊಗೊಂಡ್ರೆ ಅಥವಾ 3 ಇಂಚ್ ತೊಗೊಂಡೆ ಅಂದ್ಕೊಳ್ಳಿ, 3 ಇಂಚ್ ಏನಾದರೂ ಕಟ್ ಮಾಡಿಕೊಂಡ್ರೆ ನಾನು ಇಲ್ಲಿ ಶೋಲ್ಡರನ್ನು ಬ್ಯಾಕು ಮತ್ತು ಫ್ರಂಟು ಮ್ಯಾಚ್ ಮಾಡ್ತೀನಿ. ಮಿಕ್ಕಿದ್ದನ್ನು ಫುಲ್ಲು ನಾನು ನೆಕ್ಕಿನ ಬ್ರಾಡನ್ನು ಕೊಟ್ಕೊತೀನಿ. ನಾನು ಕ್ಯಾನ್ವಾಸ್ ಇದ್ರ ಸ್ಟಿಚಿಂಗ್ ತೋರಿಸ್ತೀನಿ, ಸ್ಟಿಚಿಂಗ್ ಯಾವ ರೀತಿ ಬರುತ್ತೆ ಅಂತ ನೋಡಿ. ಇಷ್ಟು ನಾನು ಇಲ್ಲಿ ಯಾವುದೇ ಕಟ್ ಮಾಡ್ತಿಲ್ಲ, ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ. ತುಂಬ ಬ್ರಾಡ್ ಕೇಳಿದ್ದಾರೆ ಫ್ರೆಂಡ್ಸ್, ತುಂಬ ಬ್ರಾಡ್ ಬರುತ್ತಿದ್ದು, ಹಂಗಾಗಿ ತುಂಬ ಬ್ರಾಡ್ ಬರೋದ್ರಿಂದ ನಾನು ಇಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮ್ಯಾಚ್ ಮಾಡಬೇಕಲ್ವ, ಅದಕ್ಕೋಸ್ಕರ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ತುಂಬ ಟೈಟ್ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇ.
ಫ್ರಂಟಲ್ಲಿ ನಾನು 6.5 ಇಂಚಸ್ಸನ್ನು ಇಟ್ಕೊತೀನಿ. ಟೋಟಲ್ ಆಗಿ 6.5 ಇಂಚಸ್ಸನ್ನು ಅದು 6.5 ಇಟ್ಕೊತಾ ಇದ್ದೀನಿ. 6.5ಲಿ 2 ಇಂಚಸ್ ಅಷ್ಟೇ ನಾನು ಈಗ ಶೋಲ್ಡರ್ ಎರಡು ಕಾಲು ಶೋಲ್ಡರ್ ಇಟ್ಕೊತೀನಿ. ಮಿಕ್ಕಿದ ಫುಲ್ಲು ನಮ್ಮದು ನೆಕ್ಕಿನ ಇದಕ್ಕೆ ಬರುತ್ತೆ. ಫುಲ್ಲು ಎರಡು ಇದು ಇಷ್ಟು ನೆಕ್ಕಿಗೆ ಬಿಟ್ಕೊಂಡು ಮಿಕ್ಕಿದ ಫುಲ್ಲು ನಾನು ನೆಕ್ಕಿಗೆ ಬ್ರಾಡನ್ನು ಕೊಡ್ತೀನಿ. ನೋಡಿ, 6.5, 6.5ವರೆಗೂ ಹೋಗ್ತೀನಿ ನಾನು. ಇದು 6.5, 6.5ಯಿಂದ ಎರಡು ಕಾಲ್ಗೆ ತೆಗ್ದಿದ್ದೀನಿ, ಇರಲಿ ಅಂದ್ಬಿಟ್ಟು ಅಷ್ಟೇನೆ. ಇಲ್ಲ ಅಂದರೆ ಕಡಿಮೆ ಜಾಸ್ತಿ ಆಗ್ಬೋದು ಅನ್ನೋ ಕಾರಣಕ್ಕಷ್ಟೇನೆ. ಇಲ್ಲಿಂದ ಬಂದು 7 ಇಂಚಸ್ವರೆಗೂ ನಾನು ಆರ್ಮೋಲ್ ತೆಗಿತೀನಿ. ನೀವು ಯಾವುದೇ ಬ್ಲೌಸು ಕಟಿಂಗ್ ಮಾಡಿದ್ರು ಈ ಥರ ಕಟಿಂಗ್ ಮಾಡ್ಕೊಳ್ಳಿ. ನೋಡಿ, ನಾನು ಇದನ್ನು ಮಾಡಬೇಕಾದ್ರೆ ಸರಿ ಮಾಡ್ಕೊತೀನಿ. ನೆಕ್ಕಿನ ಡೀಪ್ ಬಂದು ತುಂಬ ಜಾಸ್ತಿ ಆದಾಗ ನೀವು ಈ ರೀತಿ ಇಟ್ಕೊಬೋದು. ನಾನಿಲ್ಲಿ 9 ಇಂಚ್ವರೆಗೂ ನಾನು ಇಡ್ತೀನಿ, ಅಥವಾ 9.5ವರೆಗೂ ಇಡ್ಬೋದು. ಹಿಂಗಿಟ್ರೆ ತೋರಿಸ್ತೀನಿ. 8 ಇಂಚ್ವರೆಗೂ ನಾನು ಡೀಪ್ ಇಟ್ಟಿದ್ದೀನಿ. ಹೇಳಿದ್ದೆ ನಾನು 8 ಇಂಚ್ವರೆಗೂ ಇಡ್ತೀನಿ ಡೀಪ ಅಂತ. ಚೆಸ್ಟ್ ಬಂದು 10 ಇಂಚ್ ಇರೋದ್ರಿಂದ ಹಾಫ್ ಇಂಚ್ ಲೂಸಿಂಗ್ ತಗೊಂಡು 10.5, 10.5ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ನೀವು ಇದು ಬಂದು ಅಪ್ಪರ್ ಚೆಸ್ಟ್ ಮೇಲ್ಗಡೆ ಇಲ್ಲಿಂದ ಎಷ್ಟಿದೆ ನೋಡಿಕೊಂಡು ಬೇಕಾದರೆ ನೀವು ಆ್ಯಡ್ ಮಾಡ್ಕೊಬೋದು. ಅದರಲ್ಲಿ ನಾಲ್ಕನೇ ಒಂದು ಭಾಗ ಇಲ್ಲಿ ಎಷ್ಟಿದೆಯೋ ಅಷ್ಟನ್ನು ನೋಡಿ ತಗೊಳ್ಳಿ ಒಂದ್ಸಲ. ಸೇಮೇ ಇದೆ ಫ್ರೆಂಡ್ಸ್, ಇಲ್ಲಿ ಎಷ್ಟಿದೆಯೋ ಅಷ್ಟೇ ಸೇಮೇ ಇದೆ. ಇಲ್ಲೂ 10 ಇದೆ, ಇಲ್ಲೂ 10 ಇದೆ. ಯಾವುದು ಎಕ್ಸ್ಟ್ರಾ ಅಂತ ನೋಡಿ, ಸೇಮೇ ಇದೆ, ಇಲ್ಲೂ ಕೂಡ ಸೇಮೇ ಇದೆ, ಎಕ್ಸ್ಟ್ರಾ ಅಂತ ಏನಿಲ್ಲ. ಇದು ಸ್ಟ್ರೈಟ್ ಲೈನ್ ಎಳಿತೀನಿ ಫಸ್ಟು. ಹೆವಿ ಚೆಸ್ಟ್ ಅಂತ ಏನಂತೀವಿ ಆ ಥರ ಏನೂ ಇಲ್ಲ ಇವ್ರದ್ದು. ಹಂಗಾಗಿ ನಾರ್ಮಲ್ ಚೆಸ್ಟ್ ಇರೋದ್ರಿಂದ ಬೇಕು ಅಂದರೆ ಒಂದು ಹಾಫ್ ಇಂಚ್ ಜಾಸ್ತಿ ಅಲ್ಲ, ಹಾಫ್ ಇಂಚ್ ಈ ಥರ ತೊಗೊಬೋದು. ಬೆಡ್ ಪಟ್ಟಿ ಮಾಡ್ತಾ ಇದ್ದೀನಿ, ಬೆಡ್ ಪಟ್ಟಿ ಕೂಡ ಇರುತ್ತೆ. ಬ್ಲೌಸ್ ಲೆಂತ್ ಹೇಳಿದ್ದೆ, ಬ್ಯಾಕಲ್ಲಿ ಉದ್ದ ಬಂದು 14 ಇಂಚು ಇರ್ಬೋದು. ನಾನು ಬ್ಲೌಸ್ ಇಟ್ಟು ಹಂಗೆ ಮಾಡಿದ್ನಲ್ವಾ.
ನೋಡಿ ಕರೆಕ್ಟಾಗಿ 14 ಇಂಚ್ ಐತೆ. ಬ್ಲೌಸಿನ ಲೆಂತ್ ಬಂದು 14 ಇಂಚ್ ಐತೆ. ಫ್ರಂಟಲ್ಲಿ ನಾನು 3 ಇಂಚ್ ಸ್ವಲ್ಪ ಎಕ್ಸ್ಟ್ರಾ ತೊಗೊತೀನಿ, 2.5 ಎಕ್ಸ್ಟ್ರಾ ತಗೊತೀನಿ. 14 ಇತ್ತು, 15, 16, 16.5 ತೊಗೊತಾ ಇದ್ದೀನಿ. ಯಾಕಂದರೆ 16.5 ಬೇಕಾದರೂ ತೊಗೊಬೋದು, ಅಥವಾ ನಾನು 17 ತೊಗೊತೀನಿ. 17 ಇಟ್ಕೊಂಡಿದ್ದೀನಿ, ಫುಲ್ ಏನಿದೆಯೋ ಅದು ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು 3.5 ಇಂಚ್ಗೆ ನಾನು ಒಂದು ಫಸ್ಟ್ ಮಾರ್ಕಿಂಗನ್ನು ಬೆಡ್ಪಟ್ಟಿಗೆ ಮಾರ್ಕ್ ಹಾಕ್ಕೊಂಬಿಡಿ. ಬೆಲ್ಟ್ ಪಟ್ಟಿಗೆ ಮಾರ್ಕ್ ಹಾಕಿದ್ಮೇಲೆ ಇದನ್ನು ನಾವು ಇದ್ರ ಥರ ಕಟ್ ಮಾಡ್ಕೊಬೇಕು. ಏನೋ 8 ಇಂಚ್ವರೆಗೂ ಟೀಪನ್ನು ಇಟ್ಟಿದ್ದೀನಿ. 2 ಕಾಲು ನಾನು ಫ್ರಂಟಲ್ಲೂ ಕೂಡ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಅಥವಾ ಉಲ್ಟಾ ತಿರುಗಿಸಿ ಸ್ಟಿಚ್ ಹಾಕೋದು ಒಂಥರ ಆ ಥರ ಮಾಡ್ಬೋದು. ಇಲ್ಲಾಂದರೆ ಇದಕ್ಕೆ ಪೇಸ್ಟಿಂಗ್ ಮಾಡಿಕೊಂಡು ಗಟ್ಟಿ ಇರೋದ್ರಿಂದ ಬಟ್ಟೆ ಕ್ಯಾನ್ವಾಸನ್ನು ಪೇಸ್ಟಿಂಗ್ ಮಾಡಿಕೊಂಡು ಎಡ್ಜಿಗೆ ಕೂಡ ನೀವು ಮಾಡ್ಬೋದು. ನಾನು ಈ ರೀತಿ ಒಂದು ಶೇಪನ್ನು ಕೊಡ್ತಿದ್ದೀನಿ ನೋಡಿ. ಈ ರೀತಿ ಒಂದು ಶೇಪನ್ನು ಫ್ರಂಟಲ್ಲಿ ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಏನು ಬಸ್ಟ್ ಪಾಯಿಂಟ್ ಅಂತ ಏನು ಹೇಳ್ತೀವಿ ಅದು 9, ಇದನ್ನು ಬಿಟ್ಟು 10 ಇಂಚಿಗಿರುತ್ತೆ. ಅಂದರೆ 9.5 ರೆಡಿ, ಇಲ್ಲಿ ಹಾಫ್ ಇಂಚ್ ಇದೋಗೋದ್ರಿಂದ ಇಲ್ಲಿ 9.5ಗೆ ಬಸ್ಟ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡಿದ್ರೆ ಇಲ್ಲಿಂದ ನಾವು 3.5 ಫ್ರಂಟಲ್ಲಿ ನಾವು ಯಾವುದೇ ಓಪನ್ ಏನು ಕೊಡ್ತಾ ಇರೋದ್ರಿಂದ 4 ಇಂಚಸ್ಗೆ, ಅಂದರೆ ಯಾಕೆ 4 ಇಂಚಸ್ಗೆ ಅಂದರೆ ಇಲ್ಲಿ ಹಾಫ್ ಇಂಚು ಮಾರ್ಜಿನಿಗೆ ಹೋಗುತ್ತಲ್ವ, ಹಂಗಾಗಿ 4 ಇಂಚಸ್ಸಿಗೆ ತೊಗೊಂಡಿದ್ದೀನಿ. ಮತ್ತು ಇದನ್ನು ಒಂದು ಲೈನ್ ಈ ಥರ ನೀಟಾಗಿ ಎಳ್ಕೊಳ್ಳಿ, ನೀಟಾಗಿ ಈ ರೀತಿ ಎಳ್ಕೊಳ್ಳಿ. ಈ ಥರ ಬರುತ್ತೆ ಸ್ಟಿಚಿಂಗ್ ಇದು. ಇದು ಎಳ್ಕೊಂಡು ಇಲ್ಲೂ ಕೂಡ ಒಂದು ಹಾಫ್ ಇಂಚು ನಾವೇನು ಮಾಡಬೇಕೋ ಅದನ್ನು ಮಾಡ್ಕೊಳ್ಳಿ. ನಾನು ಇಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ದೀನಲ್ವಾ, ಇಲ್ಲಿ ಆಟೋಮೆಟಿಕಲಿ ಕರೆಕ್ಟ್ ಆಗುತ್ತೆ. ಇಲ್ಲಿ ನಾನು 1 ಇಂಚ್ ಈ ಕಡೆ, 1 ಇಂಚ್ ಆ ಕಡೆ ನೋಡಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಏನಾಗುತ್ತೆ, ನಮಗೆ ಏನು ಬೇಕಾಗಿರುತ್ತೋ ಅದು ಕರೆಕ್ಟಾಗಿ ಸಿಗುತ್ತೆ. ಈ ರೀತಿ ಕಟ್ ಮಾಡ್ಕೊತೀನಿ. ಮತ್ತು ಇಲ್ಲಿ ತುಂಬ ಜಾಸ್ತಿ ಆಗ್ಬಿಡುತ್ತು ಅನ್ನೋ ಕಾರಣಕ್ಕೆ ಹಾಫ್ ಇಂಚ್ ಈ ಕಡೆ ಹೋಗಿ ಹಾಫ್ ಇಂಚ್ ಈ ಕಡೆ ಬನ್ನಿ. ಇವಾಗ ಏನಾಗುತ್ತೆ, ನಮಗೆ ಕರೆಕ್ಟಾಗಿ ಸಿಗುತ್ತೆ.
ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊತಾ ಇದ್ದೀನಿ. ಲೆಂತನ್ನು ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ನೋಡಿ ಇಲ್ಲಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಕಟಿಂಗ್ ಬರಲ್ಲ, ಆದರೆ ಇಲ್ಲಿ ಕಟಿಂಗ್ ಮಾಡ್ತೀವಿ. ನೋಡಿ ಇಲ್ಲಿ ಈಗ ನಾನು ಇದನ್ನು ಏನು ಫ್ರಂಟಲ್ಲಿ ಇದೆಯೋ ಇದನ್ನು ಕಟ್ ಮಾಡ್ತೀನಿ ನೀಟಾಗಿ. ನೋಡಿ ಇದಾಯಿತು. ಕೂಡಿಸ್ಬೇಕಾದ್ರೆ ನೀಟಾಗಿ ಹಿಂಗೆ ಕೂಡಿಸ್ಕೊಂಡ್ರೆ ಆಯಿತು. ನೋಡಿ ಹಿಂಗೆ ಬರುತ್ತೆ ಬ್ಲೌಸು. ಅವಾಗ ನಮಗೇನು ಕರೆಕ್ಟಾಗಿ ಬೇಕಾಗಿರುತ್ತೆ ಅದು ಸಿಗುತ್ತೆ. ಇದು ಫ್ರಂಟಲ್ಲೂ ಅಷ್ಟೇ, ನಾವು ಅಕಸ್ಮಾತ್ ಇದನ್ನು ಇದ್ರ ಪೀಸನ್ನು ಸ್ಟ್ರೈಟ್ ನೀಟಾಗಿ ಇಟ್ಬಿಟ್ಟು ನಾವು ಇದು ಮಾಡಿದ್ರೆ ಆಯಿತು. ಇಲ್ಲಿ ನಾನು ನಾಚನ್ನು ಹಾಕಿದ್ದೀನಿ, ಸೆಂಟ್ರಲ್ಲೂ ಕೂಡ ಒಂದು ನಾಚು ಹಾಕ್ಬಿಟ್ಟು ಕ್ಯಾನ್ವಾಸನ್ನು ಕ್ಲೀನಾಗಿ ಇದಕ್ಕೆ ಪೇಸ್ಟಿಂಗ್ ಮಾಡಿ ಆಮೇಲೆ ಏನು ಮೇನ್ ಫ್ಯಾಬ್ರಿಕ್ ಇರುತ್ತೆ ಅದನ್ನು ಹಾಕಿ ಕಟ್ ಮಾಡಿದ್ರೆ ಆಯಿತು. ನೋಡಿ ಸ್ಟಿಚಿಂಗ್ ಮಾಡಬೇಕಾದ್ರೆ ಮ್ಯಾಚ್ ಮಾಡಬೇಕು. ಮತ್ತು ಬೆಲ್ಟ್ ಪಟ್ಟಿ ನಮಗೆ 2 ಪೀಸ್ ಬೇಕಾಗುತ್ತೆ. ಬೆಲ್ಟ್ ಪಟ್ಟಿ, ಅದಕ್ಕೆ ಬೆಲ್ಟ್ ಪಟ್ಟಿ ಕೂಡ ಕೊಡ್ತಾ ಇದ್ದೀನಿ ನಾರ್ಮಲ್ ಥರನೇ. ನೋಡಿ ಇದು ತೋಳು, ತೋಳಿಗೂ ಕೂಡ ನಾವು ಇದನ್ನು ಮಾಡಬೇಕಾಗತ್ತೆ, ಪೀಸನ್ನು ಕೊಡಬೇಕಾಗತ್ತೆ ತೋಳಿಗೂ ಕೂಡ. ಬ್ಯಾಕಲ್ಲಿ ಕೂಡ ಕ್ಯಾನ್ವಾಸ್ಗೆ ಬೇಕು. ಇದು ಬ್ಯಾಕಲ್ಲಿ ಕ್ಯಾನ್ವಾಸಿಗೆ ಮಾಡ್ಕೊತೀನಿ ನಾನು. ಇಲ್ಲಾಂದರೆ ಬ್ಯಾಕಲ್ಲೂ ಕೂಡ ನಾವು ಏನು ಮಾಡ್ಬೋದು, ಉಲ್ಟಾ ತಿರುಗಿಸಿ ಸ್ಟಿಚ್ ಹಾಕ್ಬೋದು. ಅದನ್ನು ತೋರಿಸ್ತೀನಿ ನಾನು. ಇಲ್ಲಿ ಇನ್ಯಾವುದಕ್ಕೂ ನಾನು ಕಟ್ ಮಾಡ್ಕೊಳಲ್ಲ, ಯಾಕಂದರೆ ಅಕಸ್ಮಾತು ಶಾರ್ಟೇಜ್ ಬಂದುಬಿಟ್ರೆ ಅನ್ನೋ ಕಾರಣಕ್ಕಷ್ಟೇನೆ, ಇನ್ನೇನಕ್ಕೂ ಕಟ್ ಮಾಡ್ಕೊಳಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೊಳ್ಳೋದು ಅಂತ. ಈಗ ಇದನ್ನು ನೀವು ಆ ಪೀಸ್ಗಳು ಏನಿದ್ದಾವೆ ಅವು ನೀಟಾಗಿ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು.
ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಕಟ್ ಮಾಡೋದು ಬ್ಲೌಸು. ಇದು ಫ್ರಂಟಲ್ಲಿ ಪ್ರಿನ್ಸೆಸ್ ಕಟ್ ಥರ ಬರುತ್ತೆ, ವಿತ್ ಬೆಲ್ಟ್ ಪಟ್ಟಿ, deep neck, front deep neck, ಬ್ಯಾಕಲ್ಲೂ ಕೂಡ ಡೀಪ್ ನೆಕ್ ಬರುತ್ತೆ. ಮತ್ತು ಅದಕ್ಕೆ ನಾನು ಡೋರಿ ಇಡ್ತಾ ಇದ್ದೀನಿ. ಡೋರಿಗೆ ನಾನು ಇದನ್ನು ಯೂಸ್ ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲಿ ಈ ಪೀಸ್ ಏನು ಬಂತು ಈ ಪೀಸು ಇದರಲ್ಲಿ ಯೂಸ್ ಮಾಡ್ಕೊತೀನಿ, ಡೋರಿ ಮಾಡ್ತೀನಿ. ಯಾವುದಾಗುತ್ತೋ ಅದರಲ್ಲಿ ಡೋರಿಯನ್ನು ಮಾಡಿ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.